ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಅಶ್ವವೇಗ, ನಾನು ಶ್ವೇತಾ. biggboss ಮನೆಯ ಸ್ಪರ್ಧಿ, one of the toughest contestant ಅಂದ್ರೆ ಅದು Sangeetha Sringeri ಅವರು. ಅವರ ನಿಜವಾದ ಹೆಸರು ಏನ್ ಗೊತ್ತಾ? ಹೌದು ವೀಕ್ಷಕರೇ, Sangeetha Sringeri ಇದು ಅವರ ನಿಜವಾದ ಹೆಸರು ಅಲ್ವಂತೆ. ಹಾಗಿದ್ರೆ ಅವರ ನೇಮ್ ಏನು ಅನ್ನೋದನ್ನ ಹೇಳ್ತೀನಿ. ಅದಕ್ಕೂ ಮೊದಲು ಅವರ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ ಬನ್ನಿ. kannada ಸಿನಿಮಾ ರಂಗದಲ್ಲಿ ಹೆಸರು ಮಾಡಿರುವ ಸಂಗೀತಾ ಇದೀಗ biggboss ಮನೆಯಲ್ಲಿ ಸಖತ್ ಸದ್ದು ಮಾಡ್ತಾ ಇದ್ದಾರೆ. ಹರಹರ ಮಹಾದೇವ ಧಾರಾವಾಹಿಯಲ್ಲಿ ಸತಿಯಾಗಿ ಅಭಿನಯಿಸಿ ಮೆಚ್ಚುಗೆ ಪಡೆದಿದ್ದ ನಟಿ ಅದಾದ ಬಳಿಕ ಮತ್ತಷ್ಟು ಹೆಸರು ಮಾಡಿದ್ದು 777 ಚಾರ್ಲಿ ಸಿನಿಮಾದ ಮೂಲಕ. 2014ರಲ್ಲಿ ಫೆಮಿನಾ ಮಿಸ್ ಇಂಡಿಯಾ ಸೌಂದರ್ಯ ಸ್ಪರ್ಧೆಯಲ್ಲಿ ಅಗ್ರ 10ರಲ್ಲಿ ಸ್ಥಾನ ಪಡೆದಿದ್ದ ಸಂಗೀತಾ ವಿಶ್ವ ಸೂಪರ್ ಮಾಡೆಲ್ ಸ್ಪರ್ಧೆಯಲ್ಲಿ ರನ್ನರ್ ಅಪ್ ಕೂಡ ಆಗಿದ್ರು. ಇನ್ನು ಸಂಗೀತಾ ಅವರ ಆರಂಭಿಕ ಮತ್ತು ವೈಯಕ್ತಿಕ ಜೀವನದ ಬಗ್ಗೆ ನೋಡೋದಾದ್ರೆ, ಇವರು ಹುಟ್ಟಿದ್ದು ಮೇ 13, 1996ರಲ್ಲಿ. ಇವರ ತಂದೆ ಶಿವಕುಮಾರ್ ಕೆ ಅವರು ಭಾರತೀಯ ವಾಯುಪಡೆಯಲ್ಲಿ ಸೇವೆಯನ್ನ ಸಲ್ಲಿಸಿ ಇದೀಗ ನಿವೃತ್ತಿ ಪಡೆದಿದ್ದಾರೆ. ಇನ್ನು ತಾಯಿ ಭವಾನಿ ಶಿವಕುಮಾರ್ ಗಿಡಮೂಲಿಕೆಗಳ ಕ್ಷೇಮ ತರಬೇತುದಾರ ಆಗಿದ್ದಾರೆ. ಇನ್ನು ಸಂಗೀತಾ ಅವರು ಎನ್ಸಿಸಿ ಕೆಡೆಟ್ ಆಗಿದ್ದಲ್ಲದೆ ಖೋಖೋದಲ್ಲಿ karnataka ವನ್ನ ಪ್ರತಿನಿಧಿಸಿ 2012ರಲ್ಲಿ ಚಿನ್ನದ ಪದಕವನ್ನ ಕೂಡ ಪಡೆದಿದ್ರು. ಸಂಗೀತಾ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದ ಹರಹರ ಮಹಾದೇವ ಧಾರಾವಾಹಿ ಮೂಲಕ ನಟನೆ ಆರಂಭಿಸಿದ್ರು. ಇದರಲ್ಲಿ ಸತಿ ಪಾತ್ರಕ್ಕೆ ಜೀವ ತುಂಬಿದ ಸಂಗೀತಾ ಅದ್ಭುತವಾಗಿ ನಟಿಸಿದ್ರು. ಸಂಗೀತಾಗೆ ದೊಡ್ಡ ಬ್ರೇಕ್ ಕೊಟ್ಟ ಸಿನಿಮಾ 2022ರಲ್ಲಿ ಬಿಡುಗಡೆಯಾದ ರಕ್ಷಿತ್ ಶೆಟ್ಟಿ ಅಭಿನಯದ 777 ಚಾರ್ಲಿ. ಅಂದಹಾಗೆ ಸಂಗೀತಾ ಅವರ ನಿಜವಾದ ಹೆಸರು ಶ್ರೀದೇವಿಯಂತೆ. ಈ ಬಗ್ಗೆ ಸ್ವತಃ ಅವರೇ biggboss ಮನೆಯಲ್ಲಿ ಹೇಳಿದ್ದಾರೆ. ಸ್ವಾಮೀಜಿ ಭವಿಷ್ಯ ನುಡಿತಾ ಇದ್ದ ಸಂದರ್ಭದಲ್ಲಿ ಈ ಬಗ್ಗೆ ಪ್ರಸ್ತಾಪಿಸಿದ ಸಂಗೀತಾ, ನಾನು ಇಂಡಸ್ಟ್ರಿಗೆ ಬಂದ ಬಳಿಕ ಈ ಹೆಸರು ಬಳಕೆ ಮಾಡಿದ್ದೆ, ಆದ್ರೆ ನನ್ನ ನಿಜವಾದ ಹೆಸರು ಶ್ರೀದೇವಿ ಅಂತ ಹೇಳಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ಅಶ್ವವೇಗ ಸ್ಪೆಷಲ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಅಶ್ವವೇಗ ನ್ಯೂಸ್.